ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೋಡಿ, ಒಂದು ಟ್ರಾವೆಲ್ ಏಜೆನ್ಸಿಯವರು ಯಾವ ಥರ ಮೋಸ ಮಾಡಿದ್ದಾರೆ ಅಂತ ಇವತ್ತು ಹೇಳ್ತಾ ಇದ್ದೀನಿ. ಪುಣ್ಯ ಸ್ಥಳಗಳಿಗೆ ಕರ್ಕೊಂಡು ಹೋಗ್ತೀರಿ ಅಂತೇಳಿ ಇವಾಗ ಪ್ರಯಾಗ್ರಾಜಲ್ಲಿ ನಡೀತಾ ಇದೆಯಲ್ವ, ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜ್ ಸೇರಿ ಮುಂತಾದ ಅನೇಕ ಸ್ಥಳಗಳಿಗೆ 1 week or 15 days trip ಕರ್ಕೊಂಡು ಹೋಗ್ತೀರಿ ಅಂತೇಳಿ ಜನಗಳನ್ನೆಲ್ಲ ನಂಬಿಸಿ ನೂರಾರು ಜನಕ್ಕೆ ಕೋಟಿಗೂ ಅಧಿಕ ದುಡ್ಡು ಲೂಟಿ ಮಾಡಿದ್ದಾರೆ. ಬಟ್ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಪಾಂಚಜನ್ಯ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅಂತ ನಡೆಸ್ತಾ ಇರೋಂಥ KV Raghavendra Rao ಎಂಬಾತರು ಈ ಥರ ಹೇಳಿ ನ್ಯೂಸ್ ಪೇಪರಲ್ಲಿ, ಟಿವಿಲೆಲ್ಲ ಆ್ಯಡ್ ಕೊಡಿಸಿ, ಆ್ಯಡ್ ನೋಡಿ ಯಾರೆಲ್ಲ ಫೋನ್ ಮಾಡಿರ್ತಾರೆ ಅವ್ರುಗಳ್ನ ಅವ್ರು ಸಂಪರ್ಕಿಸಿ, ಅವ್ರ ಮನೆಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಮುಂದೆನೇ ದುಡ್ಡು ಇಸ್ಕೊಂಡು ಅವ್ರ ಅಕೌಂಟ್ಗೆ ಫಸ್ಟು ದುಡ್ಡು 45ರಿಂದ 65,000 ಗಂಟ ಹಾಕ್ಸ್ಕೊಂಡಿದ್ದಾರೆ. ಒಬ್ಬೊಬ್ರ ಹತ್ರ ಒಂದೊಂದು ದುಡ್ಡು 45,000ದ ಮೇಲೆ 65,000ದ ಒಳಗಡೆ. 1 ವೀಕ್ ಟ್ರಿಪ್ ಇರುತ್ತೆ, ಪ್ರಯಾಗ್ರಾಜ್, ಕಾಶಿ ಅದೆಲ್ಲ ಇದೆಲ್ಲ ತೋರಿಸ್ಕೊಂಬರ್ತೀರಿ ಅಂತೇಳಿ ತುಂಬ ಜನಕ್ಕೆ ಮನೆಯಲ್ಲೇ ಹೋಗಿ ಅವ್ರ ಅಮೌಂಟನ್ನ ಇವ್ರು ಕ್ರೆಡಿಟ್ ಮಾಡಿಕೊಂಡು ಅಲ್ಲೇ ಇದೆಲ್ಲ ಟಿಕೆಟ್ ಎಲ್ಲ ಬುಕ್ ಮಾಡಿದ್ದಾರೆ. ಬುಕ್ ಮಾಡಿ ಫ್ಲೈಟ್ ಟಿಕೆಟ್ಸ್ ಎಲ್ಲ ಬುಕ್ ಮಾಡಿದ್ದಾರೆ ಅವ್ರ ಮುಂದೆನೇ. ಆಮೇಲೆ ಕ್ಯಾನ್ಸಲ್ ಮಾಡಿ ಅವ್ರು ಈಚೆ ಬಂದಮೇಲೆ, ಇಲ್ಲ ಅವ್ರ ಮನೆಗೆ ಹೋದ್ಮೇಲೆ ಕ್ಯಾನ್ಸಲ್ ಮಾಡಿ ಆ ದುಡ್ಡನ್ನು ವಾಪಸ್ ಇಸ್ಕೊಂಡಿದ್ದಾರೆ. ಟ್ರಾವೆಲ್ ಏಜೆನ್ಸಿ ಏನು ಟಿಕೆಟ್ ಬುಕ್ ಮಾಡಿರ್ತಾರೆ ಆ ಟಿಕೆಟ್ ದುಡ್ಡನ್ನ ವಾಪಸ್ ಇಸ್ಕೊಂಡಿದ್ದಾರೆ. ಈಗಂತ ಹೇಳಿ ಸುಮಾರು ಒಂದು ತಿಂಗಳಿಂದನೂ, ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಇವಾಗ ಪ್ರಯಾಗ್ರಾಜಲ್ಲಿ ಕುಂಭಮೇಳ ನಡೀತಾ ಇದೆಯಲ್ವ, ಅದರಿಂದ ತುಂಬ ಜನ ಕಾಂಟ್ಯಾಕ್ಟ್ ಮಾಡ್ತಾರೆ. ಅವ್ರು ಮಾಡಿದವ್ರ ಹತ್ರ ಎಲ್ಲ ಸ್ವಲ್ಪ ಜನಕ್ಕೆ ಮೋಸ ಮಾಡಿ ಅವ್ರ ಹತ್ರ ದುಡ್ಡು ಕಲೆಕ್ಟ್ ಮಾಡಿ ಅವ್ರು ಎತ್ಕೊಂಡು ನೂರಾರು ಜನಕ್ಕೂ ಇವಾಗ 40 ಜನ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರಂತೆ. ಇನ್ನೆಷ್ಟು ಜನಕ್ಕೆ ಅವ್ರು ಮೋಸ ಮಾಡಿದ್ದಾರೆ ಅನ್ನೋದು ಇನ್ನೂ ಅಂದಾಜು ಸಿಕ್ಕಿಲ್ಲ. ಯಾವ್ಯಾವ ರೀತಿ ಎಲ್ಲ ಈ ಥರ ಫೇಕ್ ಮಾಡ್ತಾರೆ ಅಂತ ನೋಡಿ. ಅವ್ರ ಮನೆಗೆ ಹೋಗಿ ಚೆನ್ನಾಗಿ ಮಾತಾಡಿ, ಕಾಫಿ ಟೀ ಕುಡಿದು ದುಡ್ಡು ಇಸ್ಕೊಂಡು ಆಮೇಲೆ ಫೋನ್ ಮಾಡಿದ್ರೆ ಫೋನೇ ಪಿಕ್ ಮಾಡ್ತಾಯಿಲ್ಲ. ಇವತ್ತು, ನಾಳೆ, ಈ ವೀಕು, ನೆಕ್ಸ್ಟ್ ವೀಕು, ಇವಾಗ ಫುಲ್ ರಶ್ ಇದೆ ಅಲ್ಲಿ. ಒಂದೊಂದು ಸರಿ ಒಂದೊಂದು ರೀಸನ್ ಹೇಳಿ ಅವ್ರನ್ನ ನಂಬಿಸಿ ಇವಾಗ ಫೋನೇ ಪಿಕ್ ಮಾಡ್ತಾಯಿಲ್ಲಂತೆ. ನೋಡಿ, ವಯಸ್ಸಾದವರು, ಈ ಮಕ್ಕಳು ಕರ್ಕೊಂಡು ಹೋಗಲ್ಲ ಅಂತೇಳಿ ಅವ್ರದ್ದು ಅಮೌಂಟ್ ಇರೋಂಥವ್ರು ಹಾಕ್ಬಿಟ್ಟಿರ್ತಾರೆ. ಅವ್ರ ದುಡ್ಡು ವಾಪಸ್ ಕೊಡಲ್ಲ, ಈ ಕಡೆ ಟ್ರಿಪ್ಪು ಕರ್ಕೊಂಡು ಹೋಗಲ್ಲ. ಎಡೆಬಿಡಂಗಿ ಸವಾಸ ಥರ ಆಗ್ಬಿಟ್ಟಿರುತ್ತೆ ಜನಗಳಿಗೆ. ನೋಡಿಕೊಂಡು ತುಂಬ ದಿನದಿಂದ ಇರೋಂಥ ಟ್ರಾವೆಲ್ಸ್ಗೆ ಬುಕ್ ಮಾಡ್ಕೊಳ್ಳಿ. ಈ ಥರ ಯಾರೋ ಹೊಸ್ದಾಗಿ ಎಂಟ್ರಿ ಆಗೋರನ್ನೆಲ್ಲ ನಂಬೋದು ತುಂಬ ಕಷ್ಟ. ಅದರಲ್ಲೂ ಇರ್ತಾರೆ ಸ್ವಲ್ಪ ಕಷ್ಟಪಟ್ಟು ವರ್ಕ್ ಮಾಡೋರು ಇರ್ತಾರೆ, ಈ ಥರ ಫೇಕ್ ಮಾಡಿ ಎತ್ಕೊಂಡು ಓಡೋಗೋರು ಇರ್ತಾರೆ. ಜನ ಹೆಂಗಿದ್ರೂ ಇವಾಗ ನಂಬೋದೇ ಕಷ್ಟ. ಯಾರು ಒಳ್ಳೇದು ಮಾಡ್ತಾರೆ, ಯಾರು ಕೆಟ್ಟವರು, ಯಾರು ಒಳ್ಳೆಯವರು ಅಂತ ತಿಳ್ಕೊಳೋದೇ ಕಷ್ಟ ಆಗಿಬಿಟ್ಟಿದೆ. ನೋಡ್ಕೊಂಡು ಬುಕ್ ಮಾಡಿ ಟ್ರಾವೆಲ್ಸ್ಗೆ ಹೋಗೋಂಥವ್ರು ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ, Thank you. ಈ ವಿಷಯ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.